Konstas ಗೆ ಏನಾಗಿದ್ದೋ ಗೊತ್ತಿಲ್ಲ, ಬಟ್ ಇವನ್ಗೆ ಮೈ ಕಡಿತಾ ಇದೆಯೋ ಕೈ ಕಡಿತಾ ಇದೆಯೋ ಏನ್ ಕಡಿತಾ ಇದೆಯೋ ಗೊತ್ತಿಲ್ಲ. ವಿರಾಟ್ ಕೊಹ್ಲಿ ಅವ್ರ ಹತ್ರ ಕಿರಿಕ್ ಮಾಡ್ಕೊಂಡಾದ್ಮೇಲೆ ಇವನ್ ತುಂಬಾ ಎಗರಾಡ್ತಾನೆ ಅಂತಾನೆ ಹೇಳ್ಬೋದು. ಬಟ್ ಇವತ್ತು ಹಂಗೆ ಆಗಿದೆ, ಇವನ್ಗೊಂದು ತಾಯ್ತ ಕಟ್ಟಿಸ್ಲೇಬೇಕು ಶೀಘ್ರದಲ್ಲಿ. ಎಲ್ರಿಗೂ ನಮಸ್ಕಾರ. India versus Australia 5ನೇ ಟೆಸ್ಟು ಫಸ್ಟ್ ಡೇ. ಇದರಲ್ಲಿ ಇಂಡಿಯಾ ಟಾಸ್ನ ಗೆದ್ದು ಬ್ಯಾಟಿಂಗ್ನ ತಗೋತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಇವ್ರು ಅನ್ಕೊಂಡಿದ್ದೇನು ಕೂಡ ಆಗಿಲ್ಲ ಇವತ್ತು. ಬಟ್ ಎಂದಿನಂತೆ ಗೊತ್ತಿರೋ ಹಾಗೆ ರೋಹಿತ್ ಶರ್ಮಾ ಡ್ರಾಪ್ ಮಾಡಿದ್ದಾರೆ, because ಅವರು ಪೂರ್ ಫಾರ್ಮ್ ಇಂದ ಅವರು ಟೀಮ್ ಇಂಡಿಯಾದಿಂದ ಆಚೆ ಹೋಗಿದ್ದಾರೆ, 11 ಇಲ್ಲ ಇವತ್ತು. ಬಟ್ ಡಗೌಟಲ್ಲಿ ಕೂತ್ಕೊಂಡು ಸಖತ್ ಬೇಜಾರಾಗಿದ್ರು, ಅದು ನೋಡೋಕ್ಕಾಗಲ್ಲ. Because ಈ ಒಂದು ಫಾರ್ಮೇಟ್ ಅಲ್ಲಿ ಅವರು ಅಷ್ಟೊಂದು ಸಕ್ಸಸ್ಫುಲ್ ಆಗಲಿಲ್ಲ. ಫಾರ್ಮೇಟ್ ಅಲ್ಲಿ ಮೀನ್ಸ್ ಈ ಒಂದು ಟೆಸ್ಟ್ ಸೀರೀಸ್ ಅಲ್ಲಿ ಎಲ್ಲ ಸ್ಕೋರ್ ಕೂಡ ಬರಲಿಲ್ಲ, ಅದಕ್ಕೆ ಡ್ರಾಪ್ ಮಾಡಿದ್ದಾರೆ. ಅವ್ರು ರಿಪ್ಲೇಸ್ ಆಗಿ ಶುಭ್ಮನ್ ಗಿಲ್ ಬಂದ್ರು. ಬಟ್ ಇಂಡಿಯಾ ಟಾಸ್ ನಾಗಿದ್ದು ಬ್ಯಾಟಿಂಗ್ ತಗೊಂಡಾದ್ಮೇಲೆ ಯಶಸ್ವಿ ಜೈಸ್ವಾಲ್ ಮತ್ತೆ ಕನ್ನಡಿಗ KL Rahul opening ಬರ್ತಾರೆ. ಬಂದ ತಕ್ಷಣ ಒಳ್ಳೆ ಸ್ಟಾರ್ಟ್ ಅನ್ಕೊಂಡಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ವಿಕೆಟ್ ಮೇಲೆ ವಿಕೆಟ್ ಬೀಳ್ತಾರೆ ಹೋಗುತ್ತೆ. ಅದಾದ್ಮೇಲೆ ಶುಭ್ಮನ್ ಗಿಲ್ ಬರ್ತಾರೆ, ಅವರು ಕೂಡ ಸೆಷನ್ ಲಾಸ್ಟ್ ಬಾಲ್ ಇರೋಂಗೆ ಔಟ್ ಆಗ್ತಾರೆ. ಸ್ಲಿಪ್ ಅಲ್ಲಿ ಸ್ಮಿತ್ ಸಖತ್ ಕ್ಯಾಚ್ ಹಿಡಿತಾರೆ. ಅದಾದ್ಮೇಲೆ ವಿರಾಟ್ ಕೊಹ್ಲಿ ಅವರು ಬಂದ್ರು. ಬಂದ ತಕ್ಷಣ ಫಸ್ಟ್ ಬಾಲು ಎಲ್ರಿಗೂ ಡಗ್ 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 ಅಂತ ಇರುತ್ತೆ, because first ಬಾಲೇ ಸ್ಲಿಪ್ಪಲ್ಲಿ ಕ್ಯಾಚ್ ಕೊಟ್ಟಿರ್ತಾರೆ, ಬಟ್ ಅದನ್ನ ಡ್ರಾಪ್ ಮಾಡ್ತಾರೆ ಸ್ಮಿತ್ ಅವರೇ. ಹೆಂಗೋ ಒಂದು ಲೈಫ್ ಸಿಕ್ತು, ಉಳ್ಕೊಂಡು ಹೋಗ್ತಿರ್ತಾರೆ ಅಂತ ಹೇಳುವಾಗಲೇ ಚೆನ್ನಾಗಿ ಆಡ್ತಾ ಇದ್ರು. ಬಟ್ ಅನ್ಫಾರ್ಚುನೇಟ್ಲಿ ಮತ್ತೆ ಕೂಡ ಸೇಮ್ ಔಟ್ ಮಾಮ್. ಏನ್ ಮಾಡೋದ ಇದಕ್ಕೆ? ವಿರಾಟ್ ಕೊಹ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಇದರಿಂದ ಲರ್ನ್ ಮಾಡ್ತಾ ಇದ್ರೋ ಇಲ್ಲೋ ಗೊತ್ತಿಲ್ಲ. But same caught behind caught behind caught behind ಬರೀದೇ out ಆಗ್ತಿದ್ದಾರೆ ಮಾಮ್. ಬಟ್ ವಿರಾಟ್ ಕೊಹ್ಲಿ ಅವ್ರು ಕಮ್ ಬ್ಯಾಕ್ ಮಾಡಲೇಬೇಕು, ಇವರಿಗೆ ಉತ್ತರ ಕೊಡಲೇಬೇಕು. ಏಟರ್ಸು ಸಖತ್ ಮಾತಾಡ್ತಾ ಇದಾರೆ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ. ಬಟ್ ಕಿಂಗ್ is back ಬಂದೇ ಬರ್ತಾರೆ. ಮತ್ತೆ ಇವತ್ತಿನ ಪಿಚ್ ಅಂತೂ ಸಖತ್ ಟ್ರಿಕ್ಕಿ ಇತ್ತು. ಅಲ್ಲಂತೂ ಯಾವೇ ಕಡೆ ಬೌನ್ಸ್ ಆಗ್ತದೆ, ಇಲ್ಲ ಸ್ಪಿನ್ ಆಗ್ತದೆ, ಇಲ್ಲಿ ಸ್ವಿಂಗ್ ಆಗ್ತದೆ, ಎಲ್ಲಾನು ಆಗ್ತದೆ. ರಿಷಬ್ ಪಂತ್ ಬರ್ತಾರೆ, ವಿರಾಟ್ ಕೊಹ್ಲಿ ಔಟ್ ಆದ್ಮೇಲೆ ಅವರಂತೂ ಸಖತ್ ಏಟ್ ತಿಂತಾರೆ. ಏಟ್ ಮೇಲೆ ಏಟು, ಬೈಸಿಪ್ಸ್ ಗೇಟು, ರಿಪ್ಸ್ ಗೇಟು, ಅಲ್ಲಿ ಗೇಟು, ಇಲ್ಲಿ ಗೇಟು, ಫುಲ್ ತಲೆಗೆಲ್ಲ ಏಟ್ ಬೀಳ್ತಾ ಇರುತ್ತೆ. Because ಅನ್ಯವನ್ ಇದೆ, ಆ ಥರ ಪಿಚ್ಚು ಸಕ್ಕತ್ತಾಗಿದೆ ಇವತ್ತಿನ ಡೇಯಲ್ಲಿ ಈ ಥರ ಆಗ್ತಾ ಇರುತ್ತೆ. ಬಟ್ ರಿಷಬ್ ಪಂತ್ ಅವರು ಫುಲ್ ರಕ್ತ ಎಲ್ಲ ಸುರ್ಸ್ಕೊಂಡೆಲ್ಲ ಬ್ಯಾಟಿಂಗ್ ಆಡಿದ್ರು ಇವತ್ತು. ಮತ್ತೆ ಅವರು ಕೂಡ 40 ರನ್ ಹೊಡೆದ್ರು. ಅವರು ಇವತ್ತಿನ ಡೇಲಿ ಹೈಯೆಸ್ಟ್ ಸ್ಕೋರರು ಇಂಡಿಯಾ ಕಡೆ. ಆಮೇಲೆ ಬಂದಿದೆ ನಮ್ಮ ರವೀಂದ್ರ ಜಡೇಜಾ, ಅವರು ಕೂಡ ಸಖತ್ತಾಗಿ ಆಡಿದ್ರೆ, ಒಂದ್ ಕಡೆ ನಿಂತ್ಕೊಂಡು ಆಡ್ತಿರ್ತಾರೆ, ಬಟ್ ಅವರು 26ಕ್ಕೆ ಔಟ್ ಆಗ್ತಾರೆ. ಅವರಾದ್ಮೇಲೆ ನಿತೀಶ್ ಕುಮಾರ್ ರೆಡ್ಡಿ ಬರ್ತಾರೆ. ಅವರು ಫಸ್ಟ್ ಬಾಲ್ ಬಂದ ತಕ್ಷಣ ಡಮಾರ್, ಅಲ್ಲಿಗೆ ಮುಗೀತು. ಆಮೇಲೆ ಬಂದು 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 ಎಲ್ಲಾನು ಕೂಡ ಔಟ್ ಆಗ್ತಾರೆ. ನಮ್ಮ ಜೆಸ್ಸಿ ಬೈ ಬಂದು ಫುಲ್ಲು ಚಾರ್ಜ್ ಮಾಡ್ತಾರೆ ಬೌಲಂಡ್ಗೆ. ಬಂದು ಬಂದು ತಲೆ ತಲೆ ಮೇಲೆ ಹೊಡೆದು, ಮೀನ್ಸ್ ಬಾಲ್ ಬ್ಯಾಟಲ್ಲಿ ಅವ್ರ ತಲೆ ಮೇಲೆ ಹೊಡಿತಾರೆ, 4-5 ಬೌಂಡ್ರಿ ಹೊಡಿತಾರೆ, ಸಕಾಲ ಹೊಡಿತಾರೆ. ಇಂಡಿಯಾ ಫೈನಲಿ 185ನ ಸೆಟ್ ಮಾಡ್ತಾರೆ. ಬಟ್ ಸೆಕೆಂಡ್ ಇನ್ನಿಂಗ್ಸ್ ಆಸ್ಟ್ರೇಲಿಯಾ ಬ್ಯಾಟಿಂಗ್ಗೆ ಬರ್ತಾರೆ. ಬಟ್ ಸೆಕೆಂಡ್ ಇನ್ನಿಂಗ್ಸ್ ಬಂದ ತಕ್ಷಣ ಒಳ್ಳೆ ಬೌಂಡ್ರಿ ಹೊಡಿತಾರೆ Konstas. ಬಟ್ ಅದಾದ್ಮೇಲೆ ಒಳ್ಳೆ ಇನ್ನಿಂಗ್ಸ್ ನಡೀತಾ ಇರುತ್ತೆ. ಡೇ ಎಂಡ್ಗೆ ಲಾಸ್ಟ್ ಬಾಲ್ ಇರೋಂಗೆ ಒಂದು ಘಟನೆ ನಡೆಯುತ್ತೆ ಮಾಮ್.
ಫೈಯರ್ ಅಂತಾನೆ ಹೇಳ್ಬೋದು. Because Jasprit Bumrah bowling ಹಾಕಕ್ಕೆ ರೆಡಿ ಆಗಿರ್ತಾರೆ ಲಾಸ್ಟ್ ಬಾಲು, ಮತ್ತು ಉಸ್ಮಾನ್ ಖವಾಜಂಗ್ ಏನೋ ಲೈಕ್ ಡಿಸ್ಟರ್ಬ್ ಆಯಿತು ಅನ್ಸುತ್ತೆ, ಅದಕ್ಕೆ ಸ್ಟಾಪ್ ಮಾಡೋಕೆ ಹೇಳ್ತಾರೆ ಜಸ್ಪ್ರೀತ್ ಬುಮ್ರಾಗೆ. ಓಕೆ, ಸ್ಟಾಪ್ ಮಾಡ್ತಾರೆ, ಎಲ್ಲ ಅಲ್ಲಿಗಾಯಿತು. ಬಟ್ ಇದ್ರ ಮಧ್ಯ ಬಂದಿದ್ದೆ Konstas, ಏನಕ್ಕೆ ಬಂದ ಅಂತ ಗೊತ್ತಿಲ್ಲ. ಬಟ್ ಅಲ್ಲಿ ಬಂದು ಆರ್ಗ್ಯೂ ಮಾಡ್ತಾನೆ, ಫುಲ್ ಜಗಳ ಕಿರಿಕ್ ತಗೊಬರ್ತಾರೆ, ಟೀಮ್ ಇಂಡಿಯಾ ಫುಲ್ ಒಗ್ಗಟ್ಟಾಗಿ ಬರ್ತಾರೆ. ಓಕೆ, ಅಲ್ಲಿಗೆ ಬಿಟ್ಬಿಡ್ತಾರೆ. ವಿರಾಟ್ ಕೊಹ್ಲಿ ನಿಂತ್ಕೊಂಡು ಹಿಂಗೆ ಅಂತಾರೆ, ಆರಾಮಾಗಿರಿ ಅಂತ, ಮುಗೀತು. ಬಟ್ ಲಾಸ್ಟ್ ಬಾಲು, ಡೇ ಎಂಡ್ಗೆ ಲಾಸ್ಟ್ ಬಾಲು ಫುಲ್ ಫೈರ್ ಆಗಿ ಬರ್ತಾರೆ ಬುಮ್ರಾ, ಹಾಕ್ತಾರೆ ಸ್ಟಂಪ್ಸ್ ಮೇಲೆ. ಬಟ್ ಅದು ಎಡ್ಜ್ ಹೊಡ್ಕೊಂಡು KL Rahul ಕೈಗೆ ಹೋಗುತ್ತೆ ಮ್ಯಾಮ್, ಔಟು. ಬೂಮ್ರಾ ಅಂತೂ ಫುಲ್ ಫೈರ್, ಅವ್ರ ಕಡೆ ತಿರ್ಕೊಂಡು ಮಾತಾಡುವಂತ ಏನೋ ಹೇಳ್ತಾರೆ, ಅವ್ರೇನೋ ಕೇಳಿಸ್ಕೊಳ್ಳಿಲ್ಲ, ಬಟ್ ನಮಗೇನು ಕೇಳಿಸುತ್ತಲ್ಲಿ ಏನೋ ಆಗುತ್ತೆ. ಬಟ್ ಫುಲ್ ಇಂಡಿಯನ್ ಟೀಮ್ ಎಲ್ಲ ಬಂದು ಅವನ ಹತ್ರ ಫುಲ್ಲು ಅಯ್ಯ ಹೆಂಗೆ ಅಯ್ಯ ನೀನು ಹಂಗೆ ಅಂದ್ಕೊಂಡು ಫುಲ್ ಕಿರಿಕ್ ಮಾಡ್ತಾರೆ. ಬಟ್ ಸಕ್ಕತ್ತಾಗಿತ್ತು, ಫೈರ್ ಆಗಿತ್ತು ಅಂತಲೇ ಹೇಳ್ಬೋದು. ಬಟ್ Konstas ಯಂಗ್ ಸ್ಟಾರು, ಸುಮ್ಮನೆ ಇರಬೇಕು, ಅವ್ನು ಬಂದ ಬ್ಯಾಟಿಂಗ್ ಆಡೋದನ್ನ ಆಡ್ಕೊಂಡು ಹೋಗ್ಬೇಕು. ಬಟ್ ಏನಾಗುತ್ತೆ ಗೊತ್ತಿಲ್ಲ, ಬಟ್ ಅವನಿಗೂ ಬಿಸಿ ರಕ್ತ ಕುದೀತಾ ಇದೆ ಒಳಗಡೆ. ಬಟ್ ಈ ಥರ ಕಿರಿಕೆಲ್ಲ ಮಾಡ್ಕೋತಾ ಇದ್ದಾನೆ, ನೋಡೋದ ಏನಾಗುತ್ತೆ. ಡೇ 1 ಈ ರೀತಿ ಇತ್ತು ಮಾಮ್. ಬಟ್ Konstas ಮಾಡಿದ್ದು ಸರಿನಾ ಇಲ್ವಾ ಅಂತ ಕಾಮೆಂಟ್ ಮಾಡಿ. ಮತ್ತೆ ರೋಹಿತ್ ಶರ್ಮಾ ಬಗ್ಗೆ ಡ್ರಾಪ್ ಮಾಡೋದಕ್ಕೆ ಏನನ್ಸುತ್ತೆ ಕಾಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಪಟ್ಟಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಗಳು ಬರ್ತಾ ಇರುತ್ತೆ. See bro.